ಒಂದು ಸರಳ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ನಾನು ಒಂದು ಗಾಜಿನ ಲೋಟ ಮತ್ತು ಪೇಪರ್ ಮತ್ತು ಇದರ ತುಂಬ ಅರ್ಧದಷ್ಟು ನೀರನ್ನು ತೆಗೆದುಕೊಂಡಿದ್ದೇನೆ. ಈ ಗಾಜಿನ ಲೋಟಕ್ಕೆ ನಾನು ಪೇಪರನ್ನು ಹಾಕ್ತಾ ಇದ್ದೇನೆ. ಇದು ಬೀಳಬಾರ್ದು, ಆ ಥರ ಪೇಪರನ್ನು ಹಾಕಬೇಕು. ನೋಡಿ ಸ್ನೇಹಿತರೆ, ನಾನು ಈ ಗಾಜಿನ ಲೋಟವನ್ನು ಈ ರೀತಿಯಾಗಿ ಒಳಗಡೆ ಹಾಕ್ತಾ ಇದ್ದೀನಿ. ಮತ್ತೆ ಈಗ ಅದನ್ನು ತೆಗಿತಾ ಇದ್ದೀನಿ. ಈಗ ಪೇಪರನ್ನು ತೆಗಿತೀನಿ. ನೋಡಿ, ಈ ಪೇಪರ್ ನೆಂದಿದ್ಯಾ? ಇಲ್ಲ. ಹೌದು, ಈ ಪೇಪರ್ ನೆಂದಿಲ್ಲ. ಮತ್ತೆ ಈ ಪೇಪರನ್ನು ಹಾಕಿ ನಾನು ಈ ರೀತಿಯಾಗಿ ಮುಳುಗಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ಪೇಪರ್ ನೆಂದಿದ್ಯಾ? ಹೌದು, ಈ ಪೇಪರ್ ನೆಂದಿದೆ. ಯಾಕೆ ಅಂದರೆ ಈ ಲೋಟವನ್ನು ನಾವು ಈ ರೀತಿ ಹಾಕಿದಾಗ ಇದರೊಳಗಡೆ ಗಾಳಿ ಇತ್ತು. ಈ ರೀತಿ ಹಾಕಿದಾಗ ಇಲ್ಲಿ ನೀರು ಇದ್ದಿದ್ರಿಂದ ಗಾಳಿನ ಹೊರಗಡೆ ಹೋಗೋಕ್ಕೆ ಬಿಡಲಿಲ್ಲ. ಮತ್ತೆ ಈ ಗಾಳಿ ಇದ್ದಿದ್ರಿಂದ ನೀರು ಇದರೊಳಗಡೆನೂ ಹೋಗಲಿಲ್ಲ, ಅದರಿಂದ ಪೇಪರ್ ನೆನಿಲಿಲ್ಲ. ಈ ರೀತಿ ಹಾಕಿದಾಗ ಇಲ್ಲಿ ನೀ ಗಾಳಿ ಹೋಗ್ತಾ ಇತ್ತು ಹೊರಗಡೆ, ಮತ್ತೆ ಇಲ್ಲಿಂದ ನೀರು ಒಳಗೆ ಹೋಗೋಕ್ಕೆ ಪ್ರಾರಂಭಿಸಿತು.